ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಯಾರೆಲ್ಲ ಬೆಲ್ ಬಟನ್ ಕ್ಲಿಕ್ ಮಾಡಿಲ್ಲ ಅವರು ಬೆಲ್ ಬಟನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನಮ್ಮ ಮುಂಬರುವ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ತೋರಿಸುತ್ತೆ. ನಿಮಗೆ ತುಂಬ ಯೂಸ್ಫುಲ್ ಆದಂಥ ಟಿಪ್ಸ್ಗಳಿದು. ಯಾರು ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ ಸ್ನೇಹಿತರೆ. ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ನಮ್ಮ ಹತ್ರ ಹಣ ನಿಲ್ತಾ ಇಲ್ಲ, ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾ ಇಲ್ಲ, ಮತ್ತು ನಾವು ಮಾಡ್ತಿರೋ ಸಣ್ಣ ಸಣ್ಣ ತಪ್ಪುಗಳಿಂದಲೇ ಅಥವಾ ನಮ್ಮ ಕೈಗೆ ಹಣ ಸೇರದೇ ಇರ್ಬೋದು, ಅಥವಾ ಬಂದಿದ್ದ ಹಣ ಕೈಯಲ್ಲಿ ನಿಲ್ಲದೇ ಇರ್ಬೋದು. ಅದನ್ನು ಯಾವ ಥರ ಸರಿಪಡಿಸ್ಕೊಳ್ಬೇಕು ಮತ್ತು ಅದಕ್ಕೆ ಸುಲಭವಾದ ಪೂಜೆ ವಿಧಾನಗಳನ್ನ ಯಾವ ಥರ ಮಾಡಬೇಕು ಅಂತೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ ಸ್ನೇಹಿತರೆ. ಹಣ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಪ್ರತಿನಿತ್ಯ ಕಷ್ಟಪಟ್ಟು ದುಡಿದು ಶ್ರಮಪಟ್ಟು ದುಡಿಯುವುದು, ನಾಲ್ಕು ಕಾಸು ಸಂಪಾದಿಸಿ ಎಲ್ಲರ ಥರ ನಾವು ಜೀವನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ ಸ್ನೇಹಿತರೆ. ಆದರೆ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಆ ಹಣ ನಮ್ಮ ಕೈಗೆ ಸೇರ್ತಾ ಇಲ್ಲ. ಹಣ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿ ಪ್ರತಿನಿತ್ಯ ಕಷ್ಟಪಟ್ಟು ದುಡಿಯುವುದು ಹಣವನ್ನು ಸಂಪಾದಿಸುವುದಕ್ಕೆ. ಕೆಲವೊಮ್ಮೆ ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಹಣ ನಮ್ಮ ಬಳಿ ಇರುವುದಿಲ್ಲ. ಕೈಗೆ ಹಣ ಬರುತ್ತಿದ್ದಂತೆ ಹಣ ಹೇಗೆ ಖಾಲಿ ಆಯಿತು ಎನ್ನುವುದೇ ತಿಳಿಯುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣ ಮನೆಯಲ್ಲಿ ಹಣ ನಿಲ್ಲಲು ಹೀಗೆ ಮಾಡಿ ಸ್ನೇಹಿತರೆ. ಸೂರ್ಯ ಹುಟ್ಟುವ ಮುಂಚೆ ಎದ್ದೇಳಬೇಕು. ಅಂದರೆ ಸೂರ್ಯ ಹುಟ್ಟುವ ಮುಂಚೆ ಎಂದರೆ ಬೆಳಗಿನ ಜಾವ ಐದರೊಳಗೆ ಪೂಜೆ ಆಗಬೇಕು ದೇವರ ಮನೆಯಲ್ಲಿ. ಪೂಜೆಯನ್ನು ಶುಚಿಯಾಗಿರಿಸಿ ಸಾಯಂಕಾಲ ಧೂಪವನ್ನು ಹಾಕಬೇಕು. ಅಂದರೆ ಮಡಿಯಿಂದ ಶುಭ್ರ ನಮ್ಮ ನಮ್ಮ ದೇಹವನ್ನು, ನಮ್ಮ ಮನಸ್ಸನ್ನು ಶುಚಿ ಮಾಡಿಕೊಂಡು ಹಾಗೂ ದೇವರ ಮನೆಯಲ್ಲಿ ನಮಸ್ಕರಿಸಿ ಪೂಜೆಗೆ ಕುಳಿತಾಗ ಯಾವುದೇ ಕೆಟ್ಟ ಆಲೋಚನೆಗಳಾಗಲಿ ಅಥವಾ ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಯಾವ ಯಾರ ಮನಸ್ಸು ದೃಢವಾಗಿರುತ್ತದೆಯೋ ಅಂಥವರ ಮನೆಯಲ್ಲಿ ಲಕ್ಷ್ಮೀದೇವಿಯು ಹೆಚ್ಚಾಗಿ ನೆಲೆಸುತ್ತಾಳೆ. ಸಾಯಂಕಾಲ ಏಳು ಗಂಟೆಯವರೆಗೆ ಮನೆಯ ಮುಖ್ಯ ದ್ವಾರವನ್ನು ತೆರೆದಿಡಬೇಕು. ದೇವರ ಫೋಟೋ ವಿಗ್ರಹಗಳಿಗೆ ಅಷ್ಟಗಂಧ ಇಟ್ಟು ಪೂಜಿಸಬೇಕು. ಮನೆಯನ್ನು ಒರೆಸುವಾಗ ಸ್ವಲ್ಪ ಕಲ್ಲುಪ್ಪು, ಗೋಮೂತ್ರ ಹಾಗೂ ಅರಿಶಿಣ ಹಾಕಿ ಮನೆಯನ್ನು ಒರೆಸಬೇಕು. ಸಾಯಂಕಾಲ ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ಹೂವನ್ನು ಇಡಬೇಕು. ಎರಡು ದೀಪವನ್ನು ಹಚ್ಚಿಡಬೇಕು. ಗಂಡಂದಿರು ಕೆಲಸಕ್ಕೆ ಹೊರಡುವ ಮುನ್ನ ಮನೆಯ ಮುಂದೆ ನೀರು ಹಾಕಿ ರಂಗೋಲಿ ಹಾಕಬೇಕು. ಮನೆಯ ಒಳಗೆ ಪ್ರವೇಶಿಸುವಾಗ ಎದುರಿಗೆ ಪರಿಮಳ ಭರಿತ ಹೂವುಗಳನ್ನಿರಿಸಬೇಕು. ನಿಮ್ಮ ಪರ್ಸ್, ಲಾಕರ್, ಗಲ್ಲ, ಪೆಟ್ಟಿಗೆಯಲ್ಲಿ ಸಂಪೂರ್ಣವಾಗಿ ಹಣ ಖಾಲಿ ಆಗದ ಹಾಗೆ ನೋಡಿಕೊಳ್ಳಿ. ಮನೆಯ ಬಾಗಿಲ ಸುತ್ತಮುತ್ತಲೂ ಮುಳ್ಳಿನ ಗಿಡಗಳು ಮತ್ತು ಪೊದೆಗಳು ಇದ್ದರೆ ಇರದ ಹಾಗೆ ನೋಡಿಕೊಳ್ಳಿ.
ಮನೆಯಲ್ಲಿ ಏನಾದರೂ ನಿಂತ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರಪಟ ಇದ್ದಲ್ಲಿ ಅದನ್ನು ಮನೆಯಲ್ಲಿ ಪೂಜಿಸಬಾರದು. ಮನೆಯಲ್ಲಿ ಉತ್ತರ ಕಡೆಯ ಕಿಟಕಿಗಳನ್ನು ತೆರೆದು ದಕ್ಷಿಣ ಕಡೆಯ ಕಿಟಕಿಗಳನ್ನು ಮುಚ್ಚಬೇಕು. ಮನೆಯಲ್ಲಿ ಹಿಂಬಾಗಿಲು ಇದ್ದರೆ ಅದನ್ನು ತೆರೆಯಬಾರದು ಹಾಗೂ ಮುಖ್ಯ ದ್ವಾರವನ್ನು ತೆರೆಯಬೇಕು. ಹಣವನ್ನು ಎಲ್ಲೆಂದರಲ್ಲಿ ಇಡದೆ ಬೀರುವಿನಲ್ಲಿ ಅಥವಾ ಲಾಕರ್ನಲ್ಲಿ ಇಟ್ಟು ಬೀಗವನ್ನು ಹಾಕಬೇಕು. ಪ್ರತಿದಿನ ಮನೆಯನ್ನು ಒರೆಸಬೇಕಾದರೆ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಒರೆಸಿ ಸ್ನೇಹಿತರೆ. ಮನೆಯ ಅಡುಗೆ ಮನೆಯಲ್ಲಿ ಒಂದು ಕಾಲು ಕಿಲೋಗ್ರಾಂ ಉಪ್ಪನ್ನು ಕಟ್ಟಿಕೊಳ್ಳಿ ಮತ್ತು ಅದನ್ನು ಹೊರಗಿನವರು ನೋಡದ ಸ್ಥಳದಲ್ಲಿರಿಸಿ. ನಿಮ್ಮ ಮನೆಯಲ್ಲಿ ಕೆಟ್ಟ ಕಣ್ಣು ಇದೆ ಎಂದು ಅನಿಸಿದರೆ ಮೂರು ಕೆಂಪು ಮೆಣಸಿನಕಾಯಿ, ಸ್ವಲ್ಪ ಸಾಸಿವೆ ಮತ್ತು ಉಪ್ಪನ್ನು ತೆಗೆದುಕೊಂಡು ತಲೆಯ ಮೇಲೆ ಅದನ್ನು ಪ್ರದಕ್ಷಿಣಾಕಾರವಾಗಿ ತಿರುಗಿಸಿ ಮತ್ತು ಬೆಂಕಿಯಲ್ಲಿ ಸುಟ್ಟು ಹಾಕಿ. ನಿಂಬೆ ರಸ ಬೆರೆಸಿದ ನೀರಿನಿಂದ ಬಾಗಿಲುಗಳನ್ನು ಮತ್ತು ಕಿಟಕಿಗಳನ್ನು ಸ್ವಚ್ಛಗೊಳಿಸಿ. ಪ್ರತಿದಿನ ರಾತ್ರಿ ಮಲಗುವಾಗ ಐದು ನಿಮಿಷವಾದರೂ ಗಂಡನ ಪಾದಗಳನ್ನು ಒತ್ತಬೇಕು. ಇಂತಹ ಮನೆಗಳಲ್ಲಿ ಸುಖ ಸಮೃದ್ಧಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಪ್ರತಿದಿನ ವಿವಾಹಿತ ಮಹಿಳೆಯು ಹಬ್ಬ ಹರಿದಿನಗಳಲ್ಲಿ ಕೈಗೆ ಮೆಹಂದಿಯನ್ನು ಅನ್ವಯಿಸಬೇಕು. ಇದು ಲಕ್ಷ್ಮೀ ದೇವಿಯ ಬಹಳಷ್ಟು ಅನುಗ್ರಹಿಸುತ್ತದೆ. ವಿವಾಹಿತ ಮಹಿಳೆಯರು ಗುಲಾಬಿ, ಮಲ್ಲಿಗೆ, ಸುಗಂಧ ಹೂಗಳನ್ನು ತಲೆಗೆ ಮುಡಿದುಕೊಳ್ಳಬೇಕು. ಇದು ಶುಕ್ರನನ್ನು ಬಲಪಡಿಸುತ್ತದೆ ಮತ್ತು ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯುತ್ತಾರೆ. ಸೂರ್ಯಾಸ್ತಮದ ಒಳಗೆ ಯಾರು ಬಟ್ಟೆಗಳನ್ನು ಒಗೆಯಬಾರದು. ಹಾಗೆ ಸೂರ್ಯಾಸ್ತಮದ ನಂತರ ಪೂಜೆ ಪೂಜೆಯನ್ನು ಅಚ್ಚುಕಟ್ಟಾಗಿ ಗೃಹದಲ್ಲೇ ಮುಗಿಸಬೇಕು. ಸೂರ್ಯಾಸ್ತಮವಾದ ನಂತರ ಮನೆಯಲ್ಲಿ ಉಗುರುಗಳನ್ನು ಕಟ್ಟು ಮಾಡುವುದು ಅಥವಾ ತಲೆಯನ್ನು ಬಾಚುವುದು, ಬಟ್ಟೆಯನ್ನು ಒಗೆಯುವುದು ಮಾಡಬಾರದು. ಇದು ಕೂಡ ಲಕ್ಷ್ಮೀದೇವಿಯ ಕೋಪಕ್ಕೆ ಗುರಿಯಾಗುವಂತೆ ಮಾಡುತ್ತದೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲ್ ಫಾಲೋ ಮಾಡಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಂತೆ ನೀವು ಮಾಡುತ್ತಿರುವ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ತಪ್ಪುಗಳನ್ನು ಸರಿಪಡಿಸಿಕೊಂಡಿದ್ದೇ ಆದಲ್ಲಿ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ಲಕ್ಷ್ಮೀದೇವಿ ವಾಸಿಸುತ್ತಾಳೆ ಹಾಗೂ ನಿಮ್ಮ ಕೈಯಲ್ಲಿ ಹಣ ನಿಲ್ಲುತ್ತದೆ. ಧನ್ಯವಾದಗಳು.
ಹಣವನ್ನು ಇಲ್ಲಿ ಇಡಬೇಕು. ನೀವು ಜೀವನದಲ್ಲಿ ಸಾಲದ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಅಂತಹ ಸಮಯದಲ್ಲಿ ನೀವು ಹಣವನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇಡಬೇಕು. ಏಕೆಂದರೆ ಈ ದಿಕ್ಕನ್ನು ಹಣವನ್ನು ಇಡಲು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಹಣವನ್ನು ಈ ಸ್ಥಳದಲ್ಲಿ ಇಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಬರುತ್ತದೆ. ಉತ್ತರ ದಿಕ್ಕನ್ನು ಲಕ್ಷ್ಮಿ ಮತ್ತು ಕುಬೇರ ದೇವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಈ ಕಾರಣಕ್ಕಾಗಿ ಹಣವನ್ನು ಮಂಗಳಕರ ದಿಕ್ಕಿನಲ್ಲಿ ಇಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಪರಿಹಾರವಾಗುತ್ತದೆ ಎನ್ನುವ ನಂಬಿಕೆಯಿದೆ. ದೀಪವನ್ನು ಬೆಳಗಿಸಿ.
ಸನಾತನ ಧರ್ಮದಲ್ಲಿ ಪೂಜೆ ಮತ್ತು ಶುಭ ಕಾರ್ಯಗಳಲ್ಲಿ ದೀಪಗಳನ್ನು ಹಚ್ಚುವ ಸಂಪ್ರದಾಯವಿದೆ. ದೇವರಿಗೆ ದೀಪವನ್ನು ಬೆಳಗದೇ ಇರುವ ವ್ಯಕ್ತಿಯು ಮಂಗಳಕರ ಫಲಿತಾಂಶಗಳಿಂದ ವಂಚಿತನಾಗಿರುತ್ತಾನೆ ಎನ್ನುವ ನಂಬಿಕೆಯಿದೆ. ಅದೇ ಸಮಯದಲ್ಲಿ ಶಾಸ್ತ್ರದಲ್ಲೂ ಕೂಡ ದೀಪವನ್ನು ಬೆಳಗಿಸುವುದು ಸಹ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಸಂಜೆ ಮನೆಯ ಮುಖ್ಯದ್ವಾರದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸುವ ಮೂಲಕ ಕುಟುಂಬ ಸದಸ್ಯರು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಶಾಸ್ತ್ರದ ಪ್ರಕಾರ ಮನೆಯಿಂದ ಹೊರಡುವಾಗ ದೀಪವು ನಿಮ್ಮ ಬಲಭಾಗಕ್ಕೆ ಇರುವ ರೀತಿಯಲ್ಲಿ ದೀಪವನ್ನು ಇಡಬೇಕು. ಈ ಬಣ್ಣವನ್ನು ಬಳಸಿ. ಶಾಸ್ತ್ರದ ಪ್ರಕಾರ ಅಂಗಡಿ ಅಥವಾ ಕಚೇರಿಯು ಬಿಳಿ, ಕೆನೆ ಅಥವಾ ತಿಳಿ ಬಣ್ಣದ ಬಣ್ಣವನ್ನು ಹೊಂದಿರಬೇಕು. ವ್ಯವಹಾರದಲ್ಲಿ ಯಶಸ್ಸನ್ನು ಸಾಧಿಸಲು ಈ ಬಣ್ಣಗಳನ್ನು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಇದು ವ್ಯವಹಾರದಲ್ಲಿ ಯಶಸ್ಸನ್ನು ತರುತ್ತದೆ. ನಾಲ್ಕು. ಶುಕ್ರವಾರ ಈ ಕೆಲಸ ಮಾಡಿ. ಆರ್ಥಿಕ ಬಿಕ್ಕಟ್ಟನ್ನು ನಿವಾರಿಸಲು ಶುಕ್ರವಾರದಂದು ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನು ಪೂಜಿಸಿ ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಏಕಾಕ್ಷಿ ತೆಂಗಿನಕಾಯಿಯನ್ನು ಅರ್ಪಿಸಿ. ಪೂಜೆಯ ನಂತರ ತೆಂಗಿನಕಾಯಿಯನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ಸುರಕ್ಷಿತವಾದ ಸ್ಥಳದಲ್ಲಿ ಅಥವಾ ಹಣವನ್ನು ಇಡುವ ಸ್ಥಳದಲ್ಲಿ ಇರಿಸಿ. ಈ ಪರಿಹಾರವನ್ನು ಮಾಡುವುದರಿಂದ ಆರ್ಥಿಕ ಬಿಕ್ಕಟ್ಟು ದೂರವಾಗುತ್ತದೆ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ ಎನ್ನುವ ನಂಬಿಕೆಯಿದೆ. ಹಣದ ಸಮಸ್ಯೆಯನ್ನು ಎದುರಿಸುತ್ತಿರುವವರು ಅಥವಾ ಜೀವನದಲ್ಲಿ ಹಣವನ್ನು ಹೊಂದಲು ಬಯಸುವವರು ಈ ಮೇಲಿನ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇದು ನಿಮ್ಮ ಜೀವನಕ್ಕೆ ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆಯಿದೆ.